ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ರಿಚಿಯಿಂದ ತಪ್ಪಿಸಿಕೊಳ್ಳಲು ಅವನಿಗೆ ಹೊಡೆಯುವ ಋತ್ವಿಗೆ ನೀನ್ಯಾಕೆ ನನ್ನ ಆಫರ್ನ ಒಪ್ಪಲ್ಲ ಎಂದು ರಿಚಿ ಕೇಳಿದಾಗ, ನಾನು ಕೆಲಸ ಮಾಡ್ತಾ ಇರುವಲ್ಲಿ 1 ಕೋಟಿಯ ಕಾಂಟ್ರಾಕ್ಟ್ ಇದೆ ಎಂದು ಗಂಭೀರವಾಗಿ ನುಡಿದ ಋತ್ವಿಗೆ, ಆ 1 ಕೋಟಿ ನಾನು ಕೊಡ್ತೀನಿ ಎನ್ನುತ್ತಾನೆ ರಿಚಿ. ಅವನ ಮಾತು ಕೇಳಿದ ಹುಡುಗಿಯ ಕಂಗಳು ಅರಳಿತ್ತು. ಒಡನೆಯೇ ಅಡ್ಡಡ್ಡ ತಲೆಯಾಡಿಸಿ, ಬೇಕಾಗಿಲ್ಲ, ನನಗೆ ನೀವು ಕೊಡುವ ದುಡ್ಡು ಬೇಡ, ನಾನು ರುಷ್ ಸರ್ ಕಂಪನಿಯಲ್ಲೇ ಕೆಲಸ ಮಾಡ್ತೀನಿ, ನನಗೆ ಅದೇ ನೆಮ್ಮದಿ. ಪ್ಲೀಸ್ ಕಾರು ನಿಲ್ಲಿಸಿ ಸರ್, ನಾನು ಈಗಾಗಲೇ ರುಷ್ ಸರ್ಗೆ ನಿಮ್ಮ ಬಗ್ಗೆ ಹೇಳಿದ್ದೀನಿ, ಅವರು ಬಂದರೆ ಗ್ಯಾರಂಟಿ ನಿಮ್ಮನ್ನು ಉಳಿಸಲ್ಲ, ಮೊದಲೇ ಅವರಿಗೆ ಕೋಪ ಹೆಚ್ಚು, ಸುಮ್ಮನೆ ನನ್ನನ್ನು ಬಿಡಿ ಸರ್, ಅದರಿಂದ ನಿಮಗೆ ಒಳ್ಳೆಯದು, ರುಷ್ ಸರ್ ಕೈಗೆ ಸಿಕ್ಕಿಬಿದ್ದರೆ ನಿಮ್ಮ ತಿಥಿ ಗ್ಯಾರಂಟಿ ಎಂದು ಬೆದರಿಕೆ ಒಡ್ಡುವ ಋತ್ವಿಯ ಮಾತು ತನಗಲ್ಲ ಎನ್ನುವಂತೆ ಕಾರ್ ಚಲಾಯಿಸಿ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ ರಿಚಿ. ಮನೆಯಲ್ಲ ಅದು ಅರಮನೆ. ಋಷ್ಣ ಮನೆಗಿಂತಲೂ ದೊಡ್ಡದೇ. ಐಷಾರಾಮಿ ವಸ್ತುಗಳೇ ತುಂಬಿವೆ. ಹಾಲ್ನಲ್ಲೆಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಜೊತೆ ರಿಚಿ ಇರುವ ಫೋಟೋಗಳೇ ರಾರಾಜಿಸುತ್ತಿವೆ. ಅವುಗಳನ್ನೆಲ್ಲ ನೋಡಿದ ಋತ್ವಿ ದೊಡ್ಡಸ್ತಿಕೆ ತೋರಿಸಿಕೊಳ್ಳಲು ಹೀಗೆಲ್ಲ ಇಟ್ಟಿರುವುದು ಎಂದುಕೊಳ್ಳುವಾಗ ಅವಳ ಕೈಗೊಂದು ದೊಡ್ಡ ಕ್ಯಾಟ್ಲಾಗ್ ಕೊಟ್ಟ ರಿಚಿ, ಇದೆಲ್ಲವನ್ನು ಸರಿಯಾಗಿ ನೋಡು ಋತ್ವಿ, ಈ ಹುಡುಗಿಯರು ನನ್ನ ಗರಡಿಯಲ್ಲಿ ಪಳಗಿದವರು. ಕೆಲವರು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಮಾಡ್ಲಿಂಗ್ನಲ್ಲಿ ಹೆಸರು ಮಾಡ್ತಾ ಇದ್ರೆ, ಇನ್ನು ಕೆಲವರು ಫಿಲಮ್ ಇಂಡಸ್ಟ್ರಿಯಲ್ಲಿ ಮಿಂಚ್ತಾ ಇದ್ದಾರೆ. ನೀನು ಕೂಡ ಇವರಂತೆಯೇ ಆಗಬಹುದು ಎಂದಾಗ ಒಂದೆರಡು ಹಾಳೆಗಳನ್ನು ತಿರುವಿದ ಋತ್ವಿ, ಆಗಲೂ ಹೇಳೋದು ನನಗೆ ಒಪ್ಪಿಗೆ ಇಲ್ಲ, ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ, ನಾನು ಹೋಗ್ತೀನಿ ಎಂದೆ. ನೀನೇನು ಪೆದ್ದಿಯಾ? ಇಷ್ಟು ಹೇಳಿ ಇದನ್ನೆಲ್ಲ ನೋಡಿಯೂ ನಿನಗೆ ಅರ್ಥ ಆಗ್ತಾ ಇಲ್ವಾ? ನಾನು ಹೇಳ್ದಂತೆ ಕೇಳಿದರೆ ಹಣದ ಜೊತೆಗೆ ಹೆಸರು ಪ್ರಸಿದ್ಧಿ ಎಲ್ಲವೂ ಸಿಗುತ್ತೆ ಎನ್ನುವ ರಿಚಿ ತನ್ನ ಮುಂದಿನ ಯೋಜನೆಗಳ ಬಗ್ಗೆ ಹೇಳುತ್ತಾ, ನೀನೇನು ಇಷ್ಟು ಬೋಲ್ಡಾಗಿ ಡ್ರೆಸ್ ಹಾಕೋದು ಬೇಡ, ನಿನಗೆ ಒಪ್ಪಿಗೆ ಇಲ್ಲದ ಬಟ್ಟೆಗಳನ್ನು ಧರಿಸಲು ಹೇಳಲ್ಲ. ಅದಲ್ಲದೆ ಸದ್ಯಕ್ಕೆ ಇರುವ 3 ಜಾಹೀರಾತುಗಳು, ಒಂದು ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸುವ ಉಡುಗೆ, ಮತ್ತೊಂದು ವಜ್ರದ ಆಭರಣಗಳು, ಇನ್ನೊಂದು ಬ್ಯೂಟಿ ಪ್ರಾಡಕ್ಟ್ಗಳು ಅಷ್ಟೇ. ಅದಲ್ಲದೆ ಮುಂದಿನ ತಿಂಗಳಿನಲ್ಲಿ 3 ಫ್ಯಾಷನ್ ಇವೆಂಟ್ ಇದೆ, ನಾನೇ ಅದನ್ನು ಆರ್ಗನೈಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಟಾಪ್ ಮಾಡೆಲಾಗಿ ನನ್ನೊಂದಿಗೆ ಕೈ ಹಿಡಿದು ಹೆಜ್ಜೆ ಹಾಕಿದರೆ ಸಾಕು, ಮತ್ತೆ ನಿನ್ನನ್ನು ಬಲವಂತ ಮಾಡಲ್ಲ. ಅಷ್ಟು ಹೊತ್ತಿಗೆ ನೀನೇ ಫೇಮಸ್ ಆಗಿರ್ತೀಯ, ನಿನಗೆ ಸಾಕಷ್ಟು ಒಳ್ಳೊಳ್ಳೆಯ ಆಫರ್ ಬರುತ್ತೆ, ಇನ್ನಷ್ಟು ದುಡ್ಡು ಸಿಗುತ್ತೆ, ನೀನೂ ಇದೇ ರೀತಿಯ ಬಂಗಲೆಯಲ್ಲಿ ವಾಸ ಮಾಡಬಹುದು. ಈಗ ನಿನ್ನ ಬಗ್ಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ನೀನು ನಿನ್ನ ಅಕ್ಕನ ಜೊತೆ ಹಾಸ್ಪಿಟಲ್ನ ಕ್ವಾರ್ಟರ್ಸ್ನಲ್ಲಿ ಇದ್ದೀಯಾ ತಾನೇ? ನಾನು ಕೊಡ್ತಾ ಇರುವ ಅದ್ಭುತ ಅವಕಾಶವನ್ನು ಒಪ್ಪಿಕೊಂಡು ಬಿಡು ಎಂದು ಸಾವಕಾಶವಾಗಿ ಸಮಾಧಾನವಾಗಿ ರಿಚಿ ಹೇಳಿದ್ರೂ ಇವಳದ್ದು ಮಾತ್ರ ನಕಾರದ ಉತ್ತರವೇ. ಅವನಿಗೂ ಕೆರಳಿ ಹೋಗಿತ್ತು. ಎಂದಿಗೂ ಯಾರಿಗೂ ಇಷ್ಟು ಮನವಿ ಮಾಡಿದ್ದೇ ಇಲ್ಲ ಈ ರಿಚಿ. ನನ್ನ ಒಂದು ನೋಟಕ್ಕೆ ಕಾಯುತ್ತಾರೆ ಹುಡುಗಿಯರು. ಹೇಗಾದರೂ ಮಾಡಿ ನನ್ನ ಕಂಪನಿಗೆ ಸೇರಬೇಕು, ಆ ಮೂಲಕ ಅವರ ಸೌಂದರ್ಯವನ್ನು ಪ್ರದರ್ಶಿಸಿ ಹಣದ ಜೊತೆಗೆ ಅವಕಾಶಗಳನ್ನು ಬಾಚಬೇಕು ಅಂತ ಎದ್ದು ಬಿದ್ದು ಸಾಯ್ತಾರೆ. ಅಂಥದ್ರಲ್ಲಿ ನೀನು ನಾನೇ ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ತಾಯಿದ್ರು ನನಗೆ ಉಲ್ಟಾ ಮಾತಾಡ್ತಾ ಇದೀಯಾ ಎಂದವನು ರೇಗಿದರೆ, ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಋತ್ವಿ, ಅಂತಹ ಹುಡುಗಿಯರನ್ನೇ ಕರ್ಕೊಂಡು ಬಂದು ಮಾಡೆಲ್ ಮಾಡ್ಕೋ, ನನ್ನ ಹಿಂದೆ ಯಾಕೆ ಬಿದ್ದಿದೀಯಾ ನೀನು? ನೀನು ತಿಪ್ಪರ್ಲಾಗ ಹಾಕಿದ್ರೂ ನಿನ್ನ ಮಾತಿಗೆ ನಾನು ಒಪ್ಪಲ್ಲ ಎಂದು ತಾನೂ ರೇಗಿ ಅಲ್ಲಿಂದ ಆಚೆಗೆ ಬರುವ ಹೊತ್ತಿಗೆ ಅವಳ ಕೈ ಹಿಡಿಯುತ್ತಾನೆ ರಿಚಿ. ಅದೇ ಸಮಯಕ್ಕೆ ಸರಿಯಾಗಿ ಋಷ್ ಸಹ ಬರ್ತಾನೆ. ತಕ್ಷಣ ತನ್ನ ಕೈ ಬಿಡಿಸಿಕೊಂಡ ಋತ್ವಿ, ನಮ್ಮ ಸರ್ ಬಂದ್ರು ಎಂದಾಗ, ಬರಬೇಕು ಬರಬೇಕು, ಋಷ್ಯಾಂಕ್ ಚಟರ್ಜಿ ಅವರು ಬರಬೇಕು, ಓಹ್ ನಿಮ್ಮ ಸ್ಟಾಫ್ನ ಕರ್ಕೊಂಡು ಬಂದೆ ಅಂತ ಓಡೋಡಿ ಬಂದ್ರಾ ಎಂದ ರಿಚಿಗೆ, ಲುಕ್ ರಿಚಿ, ಈ ಆಟ ಎಲ್ಲ ಬೇರೆಯವರ ಹತ್ರ ಇಟ್ಕೋ, ಇವಳ ಹತ್ರ ಬೇಡ, ಇವಳು ನನ್ನ ಸುಪರ್ದಿಯಲ್ಲಿರುವ ಹೆಣ್ಣು ಎಂದು ಗಡುಸಾಗಿ ನುಡಿದ ಋಷ್. ಲೇ ಇವಳೆ, ನೀನೇನೆ ಮುಖ ನೋಡ್ತಾ ಇದೆಯಾ, ಬಾರೆ ಹೋಗೋಣ ಎಂದರೆ ಋತ್ವಿ ಅವನತ್ತ ಬರುವ ಮುನ್ನವೇ ಅವರಿಬ್ಬರ ನಡುವೆ ಬಂದ ರಿಚಿ, ನೋಡು ಋಷ್ಯಾಂಕ್, ನೀನು ತಿಳಿದಿರುವ ಹಾಗೆ ಬೇರೆ ಏನಕ್ಕೋ ನಾನಿವಳನ್ನು ಕರ್ಕೊಂಡು ಬಂದಿಲ್ಲ ಎನ್ನುತ್ತಾ ತನ್ನ ಯೋಜನೆಗಳ ಬಗ್ಗೆ ಹೇಳಿ, ಇದರಿಂದ ಅವಳಿಗೂ ನನಗೂ ಇಬ್ಬರಿಗೂ ಲಾಭವಿದೆ ಎಂದಾಗ, ನಿನ್ನ ಲಾಭವನ್ನು ನೀನೇ ಇಟ್ಕೋ, ಅವಳಿಗೆ ಬೇಕಾಗಿಲ್ಲ. ಅವಳು ರಿಚಿ ಮಾಡ್ಲಿಂಗ್ ಅಂತ ಹೇಳ್ದಾಗಲೇ ಅದು ನೀನೇ ಅಂತ ಗೊತ್ತಾಯಿತು ನನಗೆ. ಏನೋ ಕಾಲೇಜ್ ಫ್ರೆಂಡ್ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ, ಇಲ್ಲ ಅಂದರೆ ಇಷ್ಟೊತ್ತಿಗೆ ನನ್ನ ಮುಷ್ಟಿ ನಿನ್ನ ಮುಖದ ಮೇಲೆ ಬಿದ್ದಿರ್ತಿತ್ತು ಎಂದು ದವಡೆ ಬಿಗಿಯುತ್ತಾನೆ ಋಷ್. ಬಟ್ ನನಗೆ ಕಾಲೇಜ್ ಫ್ರೆಂಡ್ ಕ್ಲಾಸ್ಮೇಟ್ ಏನೋ ಯಾವುದೇ ಯೋಚನೆ ಇಲ್ಲ, ನೀನು ಯಾಕೆ ಹೀಗೆಲ್ಲ ಹೇಳ್ತಾ ಇದೆಯಾ ಅಂತ ನಂಗೆ ಗೊತ್ತು. ಅವಳು ನಿನಗೆ ದುಡ್ಡು ಕೊಡಬೇಕು ಅಂತ ತಾನೇ ಎನ್ನುತ್ತಾ ತನ್ನ ಚೆಕ್ ಬುಕ್ ತಂದು ಹಣದ ಮೊತ್ತವನ್ನು ಬರೆದು, ವೆಲ್ ಮಿಸ್ಟರ್ ಋಷ್ಯಾಂಕ್ ಚಟರ್ಜಿ ಅವರೇ, ನಿಮಗೆ ಋತ್ವಿ ಕೊಡಬೇಕಾಗಿದ್ದ 1 ಕೋಟಿ ಇಲ್ಲಿದೆ ತಗೊಳ್ಳಿ, ಇನ್ಮೇಲೆ ಋತ್ವಿ ನನ್ನ ಜೊತೆ ಇರ್ತಾಳೆ ಎಂದು ಋತ್ವಿಯ ಕೈ ಹಿಡಿದ ರಿಚಿಯ ಈ ಚರ್ಯೆಗೆ ಋಷ್ಣ ಕೆಂಗಣ್ಣು ತಿರುಗಿದ್ದು ಮಾತ್ರ ಋತ್ವಿಯ ಕಡೆಗೆ. ಅಯ್ಯೋ ಸರ್, ನೀವ್ಯಾಕೆ ನನ್ನನ್ನು ಹೀಗೆ ನೋಡೋದು? ನಾನೇನು ಇವರ ಮಾತಿಗೆ ಒಪ್ಪಿಲ್ಲ. ಆಗಿನಿಂದ ಇವರೇ ಮಾಡ್ಲಿಂಗಿಗೆ ಕರೆಯುತ್ತಾ ದುಡ್ಡು, ಮನೆ, ಸಿನಿಮಾ ಅಂತ ಏನೇನೋ ಆಸೆ ತೋರಿಸಿದ್ರು ನಾನಂತೂ ಒಪ್ಪಿಲ್ಲ. ನಿಮಗೆ ದುಡ್ಡು ಕೊಡಿ ಅಂತಲೂ ನಾನು ಹೇಳಿಲ್ಲ. ಹೇ ಬಿಡ್ರಿ ಕೈನಾ ಎನ್ನುತ್ತಾ ರಿಚಿಯಿಂದ ಕೈ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಋತ್ವಿ. ಅಷ್ಟು ಸಾಕಿತ್ತು ಮೆಂಟಲ್ ಮಂಜನಿಗೆ. ಹುಡುಗ ವೈಲೆಂಟಾಗಿ ಎಗರಿದ್ದ ರಿಚಿಯ ಮೇಲೆ. ಅವನ ಕೋಪವನ್ನು ಕಂಡು ಋತ್ವಿ ಸೈಲೆಂಟಾಗಿ ಸೈಡ್ನಲ್ಲಿ ನಿಂತರೆ ರಿಚಿಯನ್ನು ಹಣ್ಣುಗಾಯಿ ನೀರುಗಾಯಿ ಮಾಡುವ ರುಷ್ ಅವನನ್ನು ಕೆಳಗೆ ಹಾಕಿ ಅವನ ಎದೆ ಮೇಲೆ ಕುಳಿತು, ಇದು ನಿಂಗೆ ಫೈನಲ್ ವಾರ್ನಿಂಗ್ ಅಂತ ತಿಳಿದು ಬಿಡು. ಇನ್ನೊಂದು ಸಲ ಇವಳು ಹಿಂದೆ ಬರೋದು, ಫೋಟೋಸ್ ತೆಗೆದು ಹೀಗೆ ಬಲವಂತ ಮಾಡಿ ಕರ್ಕೊಂಡು ಬಂದು ಅದಾಗು ಇದಾಗು ಅಂತ ಅವಳಿಗೆ ಹಿಂಸೆ ಕೊಟ್ಟರೆ ನಿನ್ನನ್ನು ಕೊಂದು ಜೈಲಿಗೆ ಹೋಗ್ತೀನಿ ಮಗನೇ. ಈ ಋಷ್ಯಾಂಕ್ ಚಟರ್ಜಿ ಏನು ಅನ್ನೋದು ನಿಂಗೆ ಕಾಲೇಜ್ ಲೈಫ್ನಲ್ಲೇ ಅರ್ಥ ಆಗಿದೆ ತಾನೇ ಎನ್ನುತ್ತಾ ಬಿಟ್ಟು ಬಿಡದೆ ರಿಚಿಯ ಮೊಗದ ತುಂಬೆಲ್ಲ ಪಂಚ್ ಮಾಡುತ್ತಾ ತನ್ನ ಉಂಗುರಗಳ ಮುದ್ರೆ ಬೀಳುವಂತೆ ಮಾಡುವಾಗ, ಸಾಕು ಬಿಡು ಋಷಿ, ತಪ್ಪಾಯಿತು ಬಿಡೋ ಮಾರಯ್ಯ, ಈ ಹುಡುಗಿ ನಿನ್ನ ಆಫೀಸಿನಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ಮಾತ್ರ ಗೊತ್ತಿತ್ತು. ಇವಳಿಗೂ ನಿಂಗೂ ಹೀಗೊಂದು ಲಿಂಕ್ ಇರಬಹುದು ಅಥವಾ ನಿಮ್ಮಿಬ್ಬರ ನಡುವೆ ಇಷ್ಟು ಸ್ಟ್ರಾಂಗ್ ಆದ ಬಾಂಡಿಂಗ್ ಇರಬಹುದು ಎಂದುಕೊಂಡಿರಲಿಲ್ಲ ನಾನು. ಈಗೇನು ಅವಳು ಮಾಡ್ಲಿಂಗಿಗೆ ಬರಲ್ಲ ಅಲ್ವಾ?
ಓಕೆ, ಬರೋದು ಬೇಡ ಬಿಡು ಎಂದು ಕಷ್ಟದಲ್ಲಿ ಹೇಳುವ ರಿಚಿಯ ಮೇಲಿಂದ ಸರಿದು ಹುಷಾರ್ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟ ರುಷ್ ಸುಮ್ಮನೆ ನಿಂತಿದ್ದ ಋತ್ವಿಯ ಕಡೆ ತಿರುಗಿ, ಯಾವಳೆ ಅವಳು ಮೂಲೆಯಲ್ಲಿ ನಿಂತ್ಕೊಂಡು ಶೂಟಿಂಗ್ ನೋಡ್ತಾ ಇರೋಳು, ಬಾರೆ ಹೋಗೋಣ ಎಂದಾಗ, ನನ್ನ ಫೋನ್ ಅವರ ಹತ್ತಿರನೇ ಇದೆ ಎಂದು ದೂರಿನ ದನಿ ತೆಗೆಯುತ್ತಾಳೆ ಋತ್ವಿ. ಮತ್ತೆ ರುಷ್ನ ಕೋಪದ ನೋಟ ತನ್ನತ್ತ ತಿರುಗಿದ ಕೂಡಲೇ, ಕೊಡ್ತೀನೋ ಮಾರಾಯ, ನೀನು ಸ್ವಲ್ಪವೂ ಚೇಂಜ್ ಆಗಿಲ್ಲ ಋಷಿ, ಇನ್ನೂ ಹೊಡೆದಾಟ ಬಡಿದಾಟ ಕಮ್ಮಿ ಮಾಡಿಲ್ವಾ ಎನ್ನುತ್ತಾ ಋತ್ವಿಯ ಫೋನ್ ಕೊಟ್ಟು ಎದ್ದು ನಿಂತು, ಅಬ್ಬಾ ನೀನು ನಿಜಕ್ಕೂ ರಾಕ್ಷಸನೇ ಕಣೋ ಎನ್ನುತ್ತಾ ತನ್ನ ಮೈಕೈ ಒತ್ತಿಕೊಳ್ಳುತ್ತಿದ್ದ ರಿಚಿಗೆ ತುಚ್ಛವಾದ ನಗು ನೀಡಿದ ರುಷ್, ಲೇವಳೆ ಬಾರೆ ಎನ್ನುತ್ತಾ ಋತ್ವಿಯ ಕೈ ಹಿಡಿದು ಮುಂದೆ ಹೆಜ್ಜೆ ಇಡಲು, ಋತ್ವಿ ಒಂದು ನಿಮಿಷ ಎಂದು ಕರೆದ ರಿಚಿ ಅವರಿಬ್ಬರು ಒಟ್ಟಿಗೆ ತಿರುಗಿ ನೋಡಿದಾಗ, ಋತ್ವಿ ಸೀರಿಯಸ್ ಆಗಿ ಕೇಳ್ತೀನಿ, ನನ್ನನ್ನು ಮದುವೆ ಆಗ್ತೀಯಾ? ನೀನೇನು ಮಾಡ್ಲಿಂಗ್ ಆ್ಯಕ್ಟಿಂಗ್ ಮಾಡೋದು ಬೇಡ, ನನ್ನನ್ನು ಮದುವೆ ಆಗಿ ನನ್ನೊಂದಿಗೆ ಜೀವನ ಮಾಡ್ಕೊಂಡಿದ್ರೆ ಸಾಕು. ನನಗೂ ಅಪ್ಪ ಅಮ್ಮ ಯಾರೂ ಇಲ್ಲ, ಇಬ್ಬರು ಒಬ್ಬರಾದ ಮೇಲೆ ಒಬ್ಬರಂತೆ ನನ್ನನ್ನು ಬಿಟ್ಟು ಹೋದರು. ನೀನು ಒಪ್ಪಿದರೆ ನಾನು ನಿನ್ನನ್ನು ಮದುವೆ ಆಗ್ತೀನಿ. ನಾನು, ನೀನು, ನಮ್ಮ ಮಕ್ಕಳು, ನಮ್ಮದೇ ಆದ ಪುಟ್ಟ ಸಂಸಾರ ಅಂತ ನೆಮ್ಮದಿಯಿಂದ ಇರಬಹುದು ಎನ್ನುತ್ತಾನೆ ರಿಚಿ. ಅವನ ಮಾತನ್ನು ಕೇಳಿದ ರುಷ್ ಅವಳ ಕೈ ಮೇಲಿನ ತನ್ನ ಹಿಡಿತವನ್ನು ಬಿಗಿ ಮಾಡಿದರೆ ಅಡ್ಡಡ್ಡ ತಲೆಯಾಡಿಸುವ ಋತ್ವಿ, ಕ್ಷಮಿಸಿ ಸರ್, ನಾನು ನಿಮ್ಮನ್ನು ಮದುವೆ ಆಗೋಕೆ ಆಗಲ್ಲ ಎನ್ನುತ್ತಾಳೆ. ಒಮ್ಮೆ ರುಷ್, ಮತ್ತೊಮ್ಮೆ ಋತ್ವಿ. ಬಳಿಕ ಒಟ್ಟಾಗಿ ಬೆಸೆದಿದ್ದ ಅವರ ಕೈ ನೋಡಿ ನಿಟ್ಟುಸಿರು ಬಿಟ್ಟ ರಿಚಿ, ಪರವಾಗಿಲ್ಲ ಬಿಡು ಎಂದು ಸುಮ್ಮನಾಗುತ್ತಾನೆ. ಇನ್ನೇನು ರುಷ್ ಕಾರ್ ಸ್ಟಾರ್ಟ್ ಮಾಡಬೇಕು. ಋಷಿ ಒಂದು ನಿಮಿಷ ಬರ್ತೀಯಾ ಎಂದು ಕರೆದ ರಿಚಿ ತನ್ನೆದುರು ಕೋಪದಲ್ಲಿ ನಿಂತು ಕಣ್ಣಲ್ಲೇ ಏನೆಂದು ಕೇಳಿದ ಋಷಿಗೆ, ಆ ಹುಡುಗಿಯ ಬಗ್ಗೆ ನಿನ್ನಲ್ಲಿ ಯಾವ ಭಾವನೆ ಇದೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಅವಳ ಪ್ರಕಾರ ನೀನೊಬ್ಬ ಹೀರೋ, ಅವಳ ರಕ್ಷಕ, ಅವಳು ನಿನ್ನನ್ನು ತುಂಬಾ ನಂಬುತ್ತಾಳೆ. ನಾನು ಅವಳನ್ನು ಇಲ್ಲಿಗೆ ಕರ್ಕೊಂಡು ಬರುವಾಗ ಅವಳನ್ನು ಕಾಪಾಡಲು ನೀನು ಬಂದೇ ಬರ್ತೀಯಾ ಎಂದು ಎಷ್ಟು ವಿಶ್ವಾಸದಲ್ಲಿ ಹೇಳಿದ್ಲು ಗೊತ್ತಾ ಎನ್ನಲು ಏನೊಂದು ಹೇಳದೆ ಮೌನವಾಗಿ ನಿಲ್ಲುತ್ತಾನೆ ರುಷ್. ಏನೇ ಹೇಳು ಋಷಿ, ನನಗೆ ಋತ್ವಿ ಇಷ್ಟ ಆದ್ಲು, ಅದಕ್ಕೆ ನೇರವಾಗಿ ಅವಳಿಗೆ ಮದುವೆ ಪ್ರಪೋಸಲ್ ಕೊಟ್ಟೆ ಎನ್ನುತ್ತಿದ್ದ ರಿಚಿಗೆ, ಲುಕ್ ರಿಚಿ, ನನ್ನ ಹುಡುಗಿಯಿಂದ ದೂರ ಇದ್ದರೆ ನಿನಗೆ ಒಳ್ಳೆಯದು, ಅವಳ ಲೈಫ್ನಲ್ಲಿ ನನ್ನ ಹೊರತಾಗಿ ಬೇರೆ ಯಾರಿಗೂ ಪ್ರವೇಶವಿಲ್ಲ. ಇನ್ನೊಂದು ಸಲ ನೀನು ಅವಳ ತಂಟೆಗೆ ಬರೋದಿರಲಿ, ಅವಳ ಹೆಸರು ಕೂಡ ನಿನ್ನ ಬಾಯಲ್ಲಿ ಬರಬಾರ್ದು ಅಷ್ಟೇ, ಅವಳಿಂದ ದೂರ ಇರು ಎಂದು ಖಡಕ್ ಎಚ್ಚರಿಕೆ ಕೊಡುತ್ತಾನೆ ರುಷ್. ಅಲ್ಲಿಂದ ಹೊರಟ ನಂತರ ಮಾರ್ಗ ಮಧ್ಯೆ ಇಬ್ಬರ ನಡುವೆ ಏನೊಂದು ಮಾತಿಲ್ಲ. ಇಬ್ಬರ ಮನದಲ್ಲೂ ರಿಚಿ ಹೇಳಿದ ಮಾತುಗಳೇ ಮಾರ್ದನಿಸುತ್ತಿದೆ. ಅವನು ರಿಚಿ ಹೇಳಿದ ಋತ್ವಿ ತನ್ನನ್ನು ಹೇಗೆ ನೋಡುತ್ತಾಳೆ ಎನ್ನುವ ಮಾತುಗಳನ್ನು ಯೋಚಿಸುತ್ತಾ, ಅಷ್ಟೊಂದು ನಂಬಿಕೆ ಇದೆಯಾ ನನ್ನ ಮೇಲೆ ಇವಳಿಗೆ, ಆದರೂ ಯಾವಾಗ ನೋಡಿದರೂ ನನ್ನ ಜೊತೆ ಜಗಳ ಆಡ್ತಾ ಇರ್ತಾಳೆ ಎನ್ನುವ ಯೋಚನೆಯಲ್ಲಿ ಕಳೆದು ಹೋದರೆ, ಇವಳು ರಿಚಿ ಹೇಳಿದ ಮದುವೆ, ಗಂಡ, ಮನೆ, ಸಂಸಾರ, ಮಕ್ಕಳು ಎನ್ನುವ ಕಲ್ಪನೆಯನ್ನು ನೆನೆದು ಬಹುಶಃ ಈ ಜನ್ಮದಲ್ಲಿ ಅದೆಲ್ಲ ಸಾಧ್ಯವಿಲ್ಲ ಎಂದುಕೊಳ್ಳುತ್ತಾಳೆ. ಕೊನೆಗೆ ತಾನೇ ಮೌನ ಮುರಿದ ರುಷ್, ಲೇ ಇವಳೇ, ನಾನು ನಿಂಗೆ ಏನೋ ಹೇಳಬೇಕಿತ್ತು ಎಂದಾಗ ಹೇಳಿ ಸರ್ ಎನ್ನುತ್ತಾ ಅವನ ಕಡೆ ನೋಡುವ ಹುಡುಗಿಗೆ, ಅದು ಫರ್ಹಾನ್ ಮತ್ತು ನಿವಿಯ ಮದುವೆಗೆ ಲೋಹಿತ್ ಬಂದರೆ ಎಂದು ಅಳುಕಿನಿಂದ ಮಾತು ನಿಲ್ಲಿಸುತ್ತಾನೆ ರುಷ್. ನಾನು ಮದುವೆಗೆ ಬರಲ್ಲ ಸರ್. ಈ ವಿಷಯವನ್ನು ನಾನು ಅವರಿಬ್ಬರ ಮದುವೆ ಫಿಕ್ಸ್ ಆದ ದಿನವೇ ಯೋಚಿಸಿಬಿಟ್ಟೆ. ಅದಕ್ಕೆ ನೀವು ಗ್ರ್ಯಾಂಡ್ ಬಟ್ಟೆ ತೆಗೆಯುವಾಗ ಬೇಡ ಅಂತ ಹೇಳಿದ್ದು. ನಾನು ಏನಾದರೂ ಕಾರಣ ಹೇಳಿ ಮನೆಯಲ್ಲೇ ಉಳಿದು ಬಿಡ್ತೀನಿ ಸರ್. ಹೇಗೂ ಮದುವೆ ಶಾಸ್ತ್ರಗಳು ನಿಮ್ಮ ಮನೆಯಲ್ಲಿ ನಡೆಯೋದು ಅಲ್ವಾ? ಅಕಸ್ಮಾತ್ ಮದುವೆ ಹೆಣ್ಣನ್ನು ನೋಡಬೇಕು ಅಂತ ಆ ಲೋಹಿತ್ ನಿಮ್ಮ ಮನೆಗೆ ಬಂದರೂ ನಾನು ಅವನ ಕಣ್ಣಿಗೆ ಬೀಳಲ್ಲ. ಎಲ್ಲ ಮುಗಿದು ಅವನು ಹೋದ ನಂತರವೇ ನಾನು ಆಚೆಗೆ ಬರೋದು ಎಂದು ಸಮಾಧಾನವಾಗಿ ಹೇಳುವ ಋತ್ವಿಯ ಮಾತು ಕೇಳಿ ರುಷ್ಗೂ ಬೇಸರವಾಗಿತ್ತು. ಗೆಳೆತನಕ್ಕೆ ದ್ರೋಹ ಬಗೆದಂತೆ ಆದರೂ ಪರವಾಗಿಲ್ಲ ಎಂದುಕೊಂಡೇ ಪ್ರಾಮಾಣಿಕವಾಗಿ ಲೋಹಿತ್ ಮದುವೆಗೆ ಬರೋದೇ ಬೇಡ ಎಂದುಕೊಳ್ಳುತ್ತಾನೆ ರುಷ್. ಲೇ ಇವಳೇ, ಅವನು ನಿನಗೆ ಮದುವೆ ಆಫರ್ ಕೊಟ್ಟಾಗ ಯಾಕೆ ಬೇಡ ಅಂದೆ ನೀನು? ಒಳ್ಳೆ ರಿಚ್ ಮ್ಯಾನ್ ಕಣೆ ಅವನು ಎಂದ ರುಷ್ನ ಮಾತಿಗೆ ಕಿಸಕ್ಕನೆ ನಗುತ್ತಾ, ಮದುವೆ ಅನ್ನೋ ಪದ ನನ್ನ ಹಣೆ ಬರದಲ್ಲಿಲ್ಲ ಸರ್ ಎಂದವಳ ಮಾತಿಗೆ ರುಷ್ ದಂಗಾಗಿ ಯಾಕೆ ಎಂದಾಗ, ನಾನು ವೇಶ್ಯಾವಾಟಿಕೆ ನಡೆಯುವ ಮನೆಯಲ್ಲಿದ್ದೆ ಎನ್ನುವ ಸತ್ಯ ಹೇಳದೆ ಮದುವೆ ಆಗೋಕೆ ಆಗುತ್ತಾ? ಹಾಗೆ ಮದುವೆ ಆದರೂ ಮುಂದೊಂದು ದಿನ ಆ ವಿಷಯ ಅವನಿಗೆ ತಿಳಿದರೆ ಸುಮ್ಮನೆ ಇರ್ತಾನಾ? ಹೋಗಲಿ, ಮದುವೆಗೆ ಮುಂಚೆಯೇ ಆ ವಿಷಯ ಹೇಳಿ ಅವನೂ ಒಪ್ಪಿ ಮದುವೆ ಆಗ್ತಾನೆ ಅಂತಲೇ ಇಟ್ಟುಕೊಳ್ಳೋಣ. ಆದರೆ ಎಷ್ಟು ದಿನ ಚೆನ್ನಾಗಿರ್ತಾನೆ ಹೇಳಿ? ಒಂದಲ್ಲ ಒಂದು ದಿನ ಯಾವುದೋ ಕಾರಣಕ್ಕೆ ನೀನು ವೇಶ್ಯ ಮನೆಯಲ್ಲಿದ್ದ ವೇಶ್ಯೆ ಅಂತ ಹೇಳಿಬಿಡ್ತಾನೆ ಅಲ್ವಾ ಸರ್? ಯಾರೋ ಯಾಕೆ, ಈಗ ನಿಮ್ಮನೆ ಉದಾಹರಣೆ ತೆಗೆದುಕೊಳ್ಳಿ. ನೀವೇ ಎಷ್ಟು ಸಲ ನನಗೆ ಹಾಗೆ ಹೇಳಿಲ್ಲ. ನಾನು ಅತ್ತಾಗ ಇನ್ಮೇಲೆ ಹಾಗೆಲ್ಲ ಹೇಳಲ್ಲ ಅಂದರೂ ನೀವು ಪದೇ ಪದೇ ಅದನ್ನೇ ತಾನೇ ಹೇಳೋದು. ಆ ತಾತನ ಜೊತೆ ಮಾತಾಡಿದಾಗ, ಹೃಷಿಕೇಶ್ ಜೊತೆ ಮಾತಾಡಿದಾಗ, ಅಕ್ಕನ ಮದುವೆ ಫಿಕ್ಸ್ ಆದಾಗ, ಮತ್ತೆ ನಿಮಗೆ ಕೋಪ ಬಂದಾಗೆಲ್ಲ ನನ್ನನ್ನು ವೇಶ್ಯೆ ಅಂತಲೇ ತಾನೇ ನೀವು ಕರೆಯೋದು ಎಂದು ಸುಹಾಸದಿಂದಲೇ ಹೇಳಿದರೂ ಅವಳ ಮಾತಲ್ಲಿ ನೋವಿತ್ತು. ಇನ್ಮೇಲೆ ಹಾಗೆಲ್ಲ ಹೇಳಲ್ಲ ಕಣೆ ಇವಳೆ, ಆ ವಿಷಯವನ್ನು ಮರೆತು ಬಿಡು ಎಂದು ನೋಟವನ್ನು ರಸ್ತೆಯ ಮೇಲಿಟ್ಟೆ. ಮತ್ತೆ ರಿಚಿ ಕೊಡುವ ದುಡ್ಡನ್ನು ತೆಗೆದುಕೊಂಡು ನನಗೆ ಕೊಟ್ಟು ನನ್ನಿಂದ ದೂರ ಹೋಗ್ಬೋದಿತ್ತು ಅಲ್ವಾ ನೀನು? ಅವನು ಹೇಳ್ದಂತೆ ಮಾಡ್ಲಿಂಗ್ ಮಾಡಿಕೊಂಡು ಚೆನ್ನಾಗೆ ದುಡ್ಡು ಸಂಪಾದನೆ ಮಾಡಬಹುದಿತ್ತು ಎಂದ ರುಷ್ಗೆ, ನೀವೇನು ದಡ್ಡನ ಸರ್? ಎಲ್ಲರಿಂದ ಬಚ್ಚಿಟ್ಟುಕೊಂಡು ಜೀವನ ಮಾಡ್ತಾ ಇರುವ ನಾನು ಮಾಡೆಲಿಂಗ್ಗೆ ಹೋಗಿ ನಾನು ಇಲ್ಲೇ ಇದ್ದೀನಿ, ಬನ್ನಿ, ಯಾರು ಬೇಕಾದರೂ ನನ್ನನ್ನು ಮಾರಿ ವೇಷವಾಟಿಕೆಗೆ ತಳ್ಳಿ ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಹೇಳಬೇಕಾ? ಅದಕ್ಕೆ ಹೋಗಲಿಲ್ಲ ಎನ್ನುತ್ತಾಳೆ ಋತ್ವಿ.
ಅವಳ ಮಾತಿಗೆ ರುಷ್, ಹಾಗಾದರೆ ಅವನು ಬೇರೆ ಯಾವುದಾದ್ರೂ ಕೆಲಸ ಹೇಳಿದರೆ ನನಗೆ ದುಡ್ಡು ಕೊಟ್ಟು ನನ್ನಿಂದ ದೂರ ಹೋಗ್ತಾ ಇದೆಯಾ ಎಂದು ಅನುಮಾನದಲ್ಲೇ ಕೇಳಿದಾಗ, ಹೋಗ್ತಾ ಇದ್ದೆ ಸರ್, ಖಂಡಿತವಾಗಿಯೂ ಹೋಗ್ತಾ ಇದ್ದೆ. ಅದು ಮರ್ಯಾದೆಯಿಂದ ದುಡಿದು ತಿನ್ನುವ ಯಾವ ಕೆಲಸವೇ ಆದರೂ ಸರಿ, ಮನೆ ಕೆಲಸ ಗಾರೆ ಕೆಲಸ ಏನೇ ಆದರೂ ಒಪ್ಪಿಕೊಂಡು ಬಿಡ್ತಿದ್ದೆ ಎಂದ ಋತ್ವಿಯ ಮಾತಿಗೆ ಕೋಪಗೊಂಡ ರುಷ್, ಓಹೋ ಹಾಗೆ, ಅವನು ಮಾಡ್ಲಿಂಗ್ ಅಂದಿದ್ದಕ್ಕೆ ಮೇಡಮ್ ಹೋಗಲಿಲ್ವೋ? ಇಲ್ಲವಾದರೆ ನನ್ನಿಂದ ದೂರ ಹೋಗಿ ಬಿಡ್ತಾ ಇದ್ದೆ ಅಲ್ವಾ? ಯಾಕೆ ನನ್ನಿಂದ ನಿಂಗೆ ಅಂತಹ ಸಮಸ್ಯೆ ಏನಾಗಿದೆ? ನೀನು ಮಾಡುವ ಕೆಲಸಕ್ಕೆ ಕೈ ತುಂಬ ಸಂಬಳ ಕೊಡ್ತಾ ಇಲ್ವಾ? ನಿನ್ನನ್ನು ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತೀನಿ, ನಿಂಗೆ ಏನೇ ಕಷ್ಟ ಬಂದರೂ ಸಹಾಯ ಮಾಡ್ತೀನಿ, ಆದರೂ ನನ್ನಿಂದ ದೂರ ಹೋಗಬೇಕು ಅನ್ನೋ ಯೋಚನೆ ಅಲ್ವಾ ನಿಂಗೆ? ನಾನವತ್ತು ಹೇಳಿದ ಊರಗೌಡನ ಮಗಳ ಗಾದೆಯೇ ಸರಿ ಕಣೆ ನಿಂಗೆ ಎಂದು ವ್ಯಂಗ್ಯವಾಗಿ ನುಡಿದಾಗ ವಿಷಾದದಿಂದ ನಕ್ಕ ಋತ್ವಿ, ಇದಕ್ಕೆ ಸರ್ ನಾನು ನಿಮ್ಮಿಂದ ದೂರ ಹೋಗಬೇಕು ಅಂದುಕೊಂಡಿದ್ದು. ಮಾತು ಮಾತಿಗೂ ನಾನು ಸಹಾಯ ಮಾಡಿದೆ, ಅದಕ್ಕೆ ನೀನು ನಾನು ಹೇಳೋ ಹಾಗೆ ಕೇಳಬೇಕು ಅಂತೀರ. ಅವರ ಜೊತೆ ಮಾತಾಡಬೇಡ, ಇವರ ಜೊತೆ ನಗಬೇಡ, ಅವ್ರು ಯಾಕೆ ಕೈ ಮುಟ್ಟಿದ್ದು, ನೀನು ಯಾಕೆ ಅವರನ್ನು ನೋಡಿದೆ, ಇದೇ ಬಟ್ಟೆ ಹಾಕು ಅದೇ ಬಟ್ಟೆ ಹಾಕು, ಹಾಗೇ ಇರು ಹೀಗೇ ಇರು ಅಂತ ಕಂಡೀಷನ್ ಹಾಕ್ತೀರಾ. ನಾನು ಕೇಳದೆ ಹೋದರೆ ಎಷ್ಟು ಸಾಧ್ಯವೋ ಅಷ್ಟೂ ಕೆಟ್ಟದಾಗಿ ಮಾತಾಡಿ ಮನಸ್ಸಿಗೆ ನೋವು ಮಾಡ್ತೀರಾ ಸರ್. ಹೀಗೆ ಬದುಕುವ ಜೀವನದಲ್ಲಿ ನನ್ನ ಸ್ವಂತಿಕೆ ಏನಿದೆ ಸರ್? ಅವತ್ತು ಹೃಷಿಕೇಶ್ ಜೊತೆ ಮಾತನಾಡಿದ್ದಕ್ಕೆ ನಿಮಗೆ ಕೋಪ ಬಂತು. ಅವನು ನಮ್ಮೂರಿನವನು. ಅವನ ಹತ್ರ ನಾನು ಆವ್ಯ ಎನ್ನುವ ವಿಷಯವನ್ನು ಯಾರಿಗೂ ಹೇಳಬೇಡ ಅಂತ ಕೇಳಿಕೊಂಡ ಕೂಡಲೇ ನನ್ನ ಮನೆಯಲ್ಲಿ ನಾನು ಪಟ್ಟಿದ್ದ ಕಷ್ಟವನ್ನು ಕಣ್ಣಾರೆ ಕಂಡಿದ್ದರಿಂದ ಒಡನೆಯೇ ಒಪ್ಪಿಕೊಂಡ ಗೊತ್ತಾ? ಅದೇ ಸಲಿಗೆಯಲ್ಲಿ ನಾವಿಬ್ಬರು ಚೆನ್ನಾಗಿ ಮಾತನಾಡಿದ್ರು. ಅವನಿಗೆ ಮದುವೆ ಆಗಿದೆ ಸರ್, ಅವನ ಹೆಂಡತಿ ಪ್ರೆಗ್ನೆಂಟ್. ಅವತ್ತು ಸಂಜೆ ಬೇಗ ಹೋಗ್ತೀನಿ ಎಂದಾಗ ಹಠ ಮಾಡಿ ಗಾರೆ ಕೆಲಸ ಮಾಡುವಲ್ಲಿ ಉಳಿಯುವಂತೆ ಮಾಡಿದ್ರಲ್ಲ, ಅದೇ ದಿನ ನಾವು ಆಫೀಸ್ ಸ್ಟಾಫ್ ಎಲ್ಲರೂ ಅವನ ಹೆಂಡತಿಯ ಸೀಮಂತಕ್ಕೆ ಹೋಗಬೇಕು ಅಂದುಕೊಂಡಿದ್ವಿ ಸರ್. ಆದರೆ ನೀವು ಯಾವುದನ್ನು ಬಾಯ್ಬಿಟ್ಟು ಏನು ಎತ್ತ ಕೇಳಲ್ಲ, ಬದಲಾಗಿ ನಿಮ್ಮಷ್ಟಕ್ಕೆ ನೀವೇ ಏನೇನೋ ಯೋಚನೆ ಮಾಡಿ ಬಾಯಿಗೆ ಬಂದಂತೆ ಬೈತೀರಾ. ನೀನು ಎಷ್ಟು ಜನರನ್ನು ಮದುವೆ ಆಗಬೇಕು, ಅವನು ಹೇಗೆ ಮುಟ್ಟಿದ ಹೇಳು, ಅವನೂ ನಿನ್ನ ಕಸ್ಟಮರ, ಹೊಸ ಗಿರಾಕಿನ ಹಳೆ ಗಿರಾಕಿನ ಅಂತೆಲ್ಲ ಕೇಳ್ತೀರಾ. ಹಾಗೆಲ್ಲ ಎಷ್ಟು ನೋವಾಗುತ್ತೆ ಗೊತ್ತಾ? ನಾವು ಸಾಕುವ ನಾಯಿಯೇ ಆದರೂ ನಾವು ಕಾರಣವಿಲ್ಲದೆ ಅದಕ್ಕೆ ಹೊಡೆದ್ರೆ ಒಂದು ಸಲ ಎರಡು ಸಲ ಮಾತ್ರ ಸುಮ್ಮನೆ ಆಗೋದು, ಮತ್ತೆ ತಿರುಗಿಸಿ ಕಚ್ಚಿಬಿಡುತ್ತೆ. ಇನ್ನು ನಾನು ಮನುಷ್ಯ ಸರ್, ನಾನು ಎಷ್ಟು ಅಂತ ತಡೆಯಲು ಸಾಧ್ಯ ಹೇಳಿ? ಅದಕ್ಕೆ ನಿಮ್ಮಿಂದ ದೂರ ಹೋಗಬೇಕು ಅಂದುಕೊಂಡೆ ಎಂದವಳು ತನ್ನ ಕಣ್ಣು ತೊಡೆದುಕೊಂಡರೆ ಅವಳಿಗೆ ಏನೊಂದು ಹೇಳದೆ ಗುಮ್ಮನ ಹಾಗೆ ಕಾರ್ ಡ್ರೈವ್ ಮಾಡುತ್ತಾ ಬಂದವನು ಅವಳ ಮನೆಯೆದುರು ಕಾರ್ ನಿಲ್ಲಿಸಿ ಅವಳು ಇಳಿಯುವ ಮುನ್ನ ಋತ್ವಿ ಎಂದು ಮೃದುವಾಗಿ ಕರೆದು ಅವಳು ಏನು ಸರ್ ಎಂದಾಗ, ಇದುವರೆಗೂ ನಮ್ಮ ನಡುವೆ ನಡೆದ ಎಲ್ಲ ಕಹಿ ವಿಚಾರಗಳನ್ನು ಮರೆಯೋಣ ಎಂದವನನ್ನೇ ಇವಳು ಪ್ರಶ್ನಾರ್ಥಕವಾಗಿ ನೋಡಲು, ಇನ್ಮೇಲೆ ನಾವಿಬ್ಬರು ಫ್ರೆಂಡ್ಸ್ ಆಗೋಣ ಅಂತ ಕೇಳಿದೆ ಕಣೆ ಇವಳೆ.
ನಮ್ಮ ನಡುವೆ ನಡೆದ ಎಲ್ಲ ಕೆಟ್ಟ ಘಟನೆಗಳನ್ನು ಮರೆಯಲು ನಾನು ರೆಡಿ ಇದ್ದೀನಿ. ಇನ್ಮೇಲೆ ನೀನು ಯಾರ ಜೊತೆ ಮಾತಾಡಿದರೂ ನಾನು ಏನೂ ಹೇಳಲ್ಲ, ನಿನ್ನಿಷ್ಟ ಬಂದಂತೆ ಇರು ಎಂದ ರುಷ್ಗೆ, ನಾನು ಕೂಡ ಎಲ್ಲವನ್ನೂ ಮರೆಯಲು ರೆಡಿ ಸರ್. ನಮ್ಮಿಬ್ಬರ ಮೊದಲ ಭೇಟಿಯನ್ನು ನಾವು ಮೊದಲು ಮರಿಬೇಕು, ಅದೇ ಅಲ್ವಾ ಎಲ್ಲಕ್ಕಿಂತ ಕೆಟ್ಟ ನೆನಪು. ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ನನಗೆ ಒಪ್ಪಿಗೆ ಸರ್ ಎಂದು ಮುದ್ದಾದ ಮಂದಹಾಸ ಬೀರುತ್ತಾಳೆ ಋತ್ವಿ. ಆಗ ತಾನೂ ನಕ್ಕು ಅವಳೆದುರು ಕೈ ಚಾಚಿದ ರುಷ್ ಅವಳ ಕೈನ ತನ್ನ ಕೈಗೆ ತೆಗೆದುಕೊಂಡು, ಇನ್ಮೇಲೆ ನಾವಿಬ್ಬರು ಜಗಳ ಆಡೋದೇ ಬೇಡ ಎಂದಾಗ ಸರಿ ಸರ್ ಎಂದು ಕಾರಿಳಿದು ಮನೆಗೆ ಹೋಗುವ ಋತ್ವಿಯನ್ನು ತಡೆಯುವ ಹಾಗೆ, ಲೇ ಇವಳೇ, ನಾಳೆ ಪೂರಿ ಸಾಗು ಮಾಡಿಕೊಂಡು ಬಾರೆ, ಮತ್ತೆ ನಾನು ಬಸ್ ಸ್ಟಾಪ್ಗೆ ಬರಲ್ಲ, ನೇರವಾಗಿ ಆಫೀಸ್ಗೆ ಬರ್ತೀನಿ ಎನ್ನುತ್ತಾನೆ ರುಷ್. ನಗುತ್ತಲೇ ಒಪ್ಪಿಗೆ ಹೇಳಿದ ಋತ್ವಿ, ಈ ಮೆಂಟಲ್ ಮಂಜನ ಮಾತು ಎಷ್ಟು ನಿಜವೋ ಎಷ್ಟು ಸುಳ್ಳೋ, ಎಷ್ಟು ದಿನ ಒಳ್ಳೆಯ ರೀತಿಯಲ್ಲಿ ಇರ್ತಾನೋ ಏನೋ ಎಂದುಕೊಳ್ಳುತ್ತಾಳೆ. ಮಾರನೆಯ ದಿನ ಹೇಳಿದಂತೆಯೇ ನೇರವಾಗಿ ಆಫೀಸ್ಗೆ ಬಂದ ರುಷ್ಗೆ ಮತ್ತೆ ಹೃಷಿಕೇಶ್ ಮತ್ತು ಋತ್ವಿ ಒಟ್ಟಿಗೆ ಕಾಣುತ್ತಾರೆ. ಇವನನ್ನು ಕಂಡು ಅವರಿಬ್ಬರು ಮಾತು ನಿಲ್ಲಿಸಿ ಗುಡ್ ಮಾರ್ನಿಂಗ್ ಹೇಳಿದಾಗ ಸಣ್ಣಗೆ ನಕ್ಕು ವೆರಿ ಗುಡ್ ಮಾರ್ನಿಂಗ್ ಎಂದು ತನ್ನ ಕ್ಯಾಬಿನ್ಗೆ ಹೋದ ರುಷ್ ಕೋಪದಿಂದ ತನ್ನ ಕೋಟ್ ಬಿಚ್ಚಿ ಎಸೆದು ಟೇಬಲ್ ಮೇಲಿದ್ದ ಹೂವಿನ ಹೂಜಿಯನ್ನು ನೆಲಕ್ಕೆ ಅಪ್ಪಳಿಸಿ ಕೋಪದಿಂದಲೇ ಬುಸುಗುಡುತ್ತಾ ಕುಳಿತಾಗ, "May I come in sir" ಎಂದು ಒಳಗೆ ಬಂದ ಋತ್ವಿ, ಸರ್ ತಿಂಡಿ ತಗೊಳ್ಳಿ ಎಂದು ಅವನೆದುರು ಬಾಕ್ಸ್ ಇಟ್ಟು, ಇದು ಹೇಗೆ ಹೊಡೆದು ಹೋಯಿತು, ಬೆಳಗ್ಗೆ ಚೆನ್ನಾಗೇ ಇತ್ತು ಎಂದರೆ ರುಷ್, ಅದಾ ಬೈ ಮಿಸ್ಸಾಗಿ ಕೈ ತಾಗಿ ಕೆಳಗೆ ಬಿದ್ದು ಬಿಡ್ತು ಅಷ್ಟೇ ಕಣೆ ಇವಳೆ, ನಾನೇನೂ ಮಾಡಿಲ್ಲ, ನಾನು ಟಿಫನ್ ಮಾಡುವವರೆಗೂ ನೀನು ನನಗೆ ಟೀ ತಂದು ಬಿಡ್ತೀಯಾ ಎಂದು ಮೃದುವಾಗಿ ಮುದ್ದಾಗಿ ನಗುತ್ತಾ ಕೇಳಿದಾಗ ಹ್ಞೂ ಸರ್ ಎಂದು ತಾನು ಅವನಿಗೆ ನಗು ನೀಡಿ ಕ್ಯಾಂಟೀನ್ ಕಡೆಗೆ ಹೋಗುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು. ಎಣ್ಣೆ ಮಾಸ್ಟರ್ ತನ್ನ ಕೋಪವನ್ನು ಕಡಿಮೆ ಮಾಡಿಕೊಳ್ತಾನೆ ಅನ್ಸುತ್ತಾ, ಅವನು ಬದಲಾಗ್ತಾನೆ ಅನ್ಸುತ್ತಾ? ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು.